ಏನ್ ಸರೋಜಕ್ಕ, ಕೆಲ್ಸ ಎಲ್ಲ ಮುಗಿತೇನ? ಹೊಸ್ಲೆ ಕುತ್ಕೊಂಡ್ ಹೋಗ ಬರನೆಲ್ಲ ಇಳಿಕ್ ನೋಡಕತ್ತಿ ಆಗ್ಲೇ? ಕೆಲ್ಸ ಶುರು ಮಾಡ್ಕೊಂಡು ಏನ ಆಗ್ಲೇ? ಲಕ್ಷ್ಮಿ, ಕೆಲ್ಸ ಎಲ್ಲ ಆಯ್ತಲ್ಲ, ಅದಕ್ಕೆ ಹೊರಗ್ ಬಂದು ಸ್ವಲ್ಪ ತಣ್ಣ ಗಾಳಿ ಕುತ್ಕೊಳ್ಳೋಣ ಅಂತ ಬಂದಪ್ಪ. ನನ್ಗೆ ಯಾಕಮ್ಮ ಇನ್ನೊಬ್ರು ಸಾಬರಿ? ಹೌದಿಲ್ಲ, ನಾನು ಆ ತರ ಎಲ್ಲ ತಿಳ್ಕೊಳ್ಳಲ್ಲ ಕಣೆ. ಅದಾಗ ಬಂದು ನನ್ ಕಿವಿಗ್ ಬೀಳುತ್ತೆ. ಅದನ್ನೇ ನಾನು ಏನಾದ್ರೂ ಹೇಳಿದ್ರೆ ಚಾಡಿ ಹೇಳ್ತೀನಿ ಅಂತ ಈ ತರ ಬಿರುದು ಕೊಡ್ತೀರಪ್ಪ. ಏನೋ ಎಲ್ಲರೂ ಅವ್ರವ್ರ ಅಭಿಮಾನ ಅಷ್ಟೇ. ಹೇಗೋ ಬಿಡು ಸರೋಜಕ್ಕ, ನೀನ್ ಪಕ್ಕದ ಮನೇಲಿ ಇರೋದ್ರಿಂದ ಎಲ್ಲರ ಸುದ್ದಿ ನನಗ್ ಬೇಗ ಗೊತ್ತಾಗುತ್ತೆ. ಬಾ, ಈ ಕಡೆ ಕಟ್ಟೆ ಮೇಲೆ ಕುತ್ಕೊಳ್ಳೋಣ ಬಾ, ಒಂದ್ ನಾಲ್ಕು ಒಳ್ಳೆ ಮಾತುಗಳು ಆಡ್ಕೊ ಅಂತ ಕುತ್ಕೊಳ್ಳೋಣ ಬಾ ಬಾ ಈ ಕಡೆ ಬಾ. ಅಯ್ಯೋ ಲಕ್ಷ್ಮಿ, ನಿಂಗೊಂದ್ ಮಾತು ಹೇಳೋದೇ ಮರ್ತೋದೆ ನೋಡಿ ನಾನು. ಮೊನ್ನೆ ಹೋಗಿದ್ವಲ್ಲ ಚೆನ್ನಜ್ಜಿ ಮನೆಗೆ, ಶರ್ಬತ್ತು ಸರ್ಸು ನೆನ್ಪಿದೆ ನಾ ನಿಂಗೆ? ಹಾ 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 ನೆನ್ಪಿರುತ್ತೆ ಹೇಳು ನಿಂಗೂನು. ಹಾ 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 ನೆನ್ಪಿದೆ. ಮರೆಯೋ ವಿಷಯನೇನೆ ಅದು. ಪಾಪ ಚೆನ್ನಜ್ಜಿ ಗಪ್ ಚುಪ್ಪ ಆಗ್ಬಿಟ್ಲೋಡೆ ಆ ಸೊಸೆ ಹತ್ರ. ನಮ್ಮ ಹತ್ರ ಆದ್ರೆ ಎಷ್ಟು ದಿಮಾಕ್ ತೋರಿಸ್ತಾಳೆ. ನನಗಂತೂ ತುಂಬಾ ನಗು ಬಂದ್ಬಿಟ್ಟಿತ್ತಪ್ಪ, ಮನಸ್ಸಿನೊಳಗೆ ಬಹಳ ನಕ್ಬಿಟ್ಟೆ ನೋಡು. ಏನೋ ಮೇಲೆ ಬೇಜಾರಾಗ್ತಾಳಂತ ನಾಲ್ಕು ಮಾತಾಡಿ ಬಂದೆ ನೋಡು ಅಷ್ಟೇ ನಾನು. ಹಾ ಹಾ ನಾನು ಅಲ್ಲೇ ಬಂದೆ ನೋಡಿ ಈಗ. ಮೊನ್ನೆ ನಾನು ಹಂಗೆ ಸಬೀನಾ ಮನೆ ಹತ್ರ ಹೋಗಿದ್ನಾ, ಸಬೀನಾ ಅಂದ್ಲಪ್ಪ ನಂಗೆ, ಏನೋ ಚೆನ್ನಜ್ಜಿ ನಾಟಿ ಕೋಳಿ ಸಾರ್ ಮಾಡು ಅಂತ ಹೇಳಿದ್ಲಂತೆ, ಸರ್ಸು ಮಾಡಲ್ಲ ಅಂದ್ಬಿಟ್ಲಂತೆ ಕಣೆ. ನಮ್ಮನೇಲಿ ಈ ತರ ನಡೆಯುತ್ತೇನೆ, ಅವಳಾಗ್ಲಿಕ್ಕೆ ನಡೆಸ್ತಾವಳೆ. ಹೆಂಗಾದ್ರೂ ಸರ್ಸು ಸರ್ಸುನೇ ಬಿಡೆ, ನಮ್ ಕೈಲಾಗ್ಲಾರದ್ದು ಅವಳು ಮಾಡ್ತಿದ್ದಾಳೆ. ಮೊನ್ನೆ ಎಷ್ಟು ದಿಮಾಕ್ಲಿ ಮಾತಾಡಿದ್ಲು ಚೆನ್ನಜ್ಜಿ, ನೆನ್ಪಿದೆನಾ ನಿಮಗೆ? ಹಾ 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 ನಾನು ಚೆನ್ನಜ್ಜಿ ಮಗನ್ನ ಮಾಡ್ಕೊಂತೀನಿ ಅಂತ ಹೋದ್ರೆ ನಿನ್ನ ತೋಳು ನನ್ ಮಗ್ ಯಾಕೆ, ನನ್ ಮಗ್ಗೆ ಸತಿ ಸುರಸತಿ ತರ್ತೀನಿ ಅಂತ ಡೈಲಾಗ್ ಬಿಟ್ಲು. ಈಗ ನೋಡು, ಸತಿ ಸುರಸತಿ ಅಲ್ಲ ಸೊತ್ತಿಗೆ ತಗೊಂಡು ಹೊಡಿಯೋಳು ಬಂದಿದ್ದಾಳೆ. ಏನೇ ನೀನ್ ಹೇಳ್ತಿರೋದು ಸರೋಜ, ಚೆನ್ನಜ್ಜಿ ಮಗನ್ ಮಾಡ್ಕೊಂತೀನಿ ಅಂತ ಕೇಳಿದ್ಯಾ? ನಂಗ್ ಗೊತ್ತೇ ಇಲ್ವಲ್ಲೇ ಅದು. ಇದು ನಿಜಾನೇನೆ? ಹೌದು ಲಕ್ಷ್ಮಿ, ಇದು ನಾನು ಇವತ್ತಿನವರೆಗೂ ಯಾರ ಹತ್ರನೂ ಹೇಳಿಲ್ಲ, ಸಬೀನಾಗ್ ಮಾತ್ರ ಗೊತ್ತು ಕಣೆ. ಚೆನ್ನಜ್ಜಿ ನಮ್ಗೆ ವರ್ಷಗೆ ಹೆಣ್ಣಜ್ಜಿ ಆಗುತ್ತೆ ಕಣೆ, ಅಂದ್ರೆ ನಮ್ ತಾಯಿ ಚಿಕ್ಕಮ್ಮ ಆಗ್ತಾಳೆ ಕಣೆ. ಚೆನ್ನಜ್ಜಿ ಮಗ ನಂಗೆ ಸೋದರ ಮಾವ ಆಗ್ತಾ ಇದ್ದ, ವರ್ಷ ಅಲ್ವಾ ಅಂತ ಹೇಳಿ ನಮ್ ತಂದೆ ತಾಯಿನೂ ನಾನು ಎಲ್ರೂ ಕೇಳಿದ್ವಿ ಕಣೆ. ಆದ್ರೆ ಚೆನ್ನಜ್ಜಿ ಎಷ್ಟು ದಿಮಾಕ್ ಮಾಡಿ ಮಾತಾಡಿದ್ಲು ಗೊತ್ತೇನೆ? ನಂಗಂತೂ ಈಗಂತೂ ತುಂಬಾ ಬೇಜಾರಾಗುತ್ತೆ. ಆದ್ರೆ ಏನ್ ಮಾಡೋದು, ನನ್ ಹಣೆ ಬರ ಇಲ್ಲ. ಆದ್ರೆ ಸರ್ಸು ಮಾತ್ರ ಚೆನ್ನಾಗ್ ಮಾಡ್ತಿದ್ದಾಳೆ ನೋಡೆ. ಎಂತೆಂತ ಮಾತಂದ್ಲು ಗೊತ್ತೇನೆ ಚೆನ್ನಜ್ಜಿ ಅವತ್ತು, ನೆನೆಸ್ಕೊಂಡ್ರೆ ನನಗೆ ಸಂಕಟ ಆಗುತ್ತೆ.
ಅದೇನೇ ಇರ್ಲಿ ಬಿಡು ಸರೋಜ, ಹಿಂಗೋ ನಿಮ್ ಪುಣ್ಯಕ್ಕೆ ದೇವರಂತ ಗಂಡ ಸಿಕ್ಕಿದಾನೆ, ಚಿನ್ನದಂತ ಪಾಪು ಇದೆ. ಈಗ ಅವೆಲ್ಲ ಬಿಟ್ಟು ಆಲೋಚನೆಗಳು ಏನು ಇಟ್ಕೋಬೇಡ. ತುಂಬಾ ಚೆನ್ನಾಗಿದೆ ನಿನ್ ಜೀವನ, ಚೆನ್ನಾಗಿ ಲೈಫ್ ಲೀಡ್ ಮಾಡು ಅಷ್ಟೇ. ಅವೆಲ್ಲ ಯಾಕೆ ನಿಂಗೆ? ಹೇಗೋ ಅಂದಿದ್ದಾಳೆ, ಅನುಭವಿಸ್ತಿದ್ದಾಳೆ ಅಷ್ಟೇ. ಛೇ ಛೇ, ಚೆನ್ನಜ್ಜಿನ ನಾನ್ ಬಿಡದ. ಯಾವತ್ತು ಹೇಳ್ಬೇಡ ಲಕ್ಷ್ಮಿ ಈ ಮಾತು. ಅವಳು ಅಂದಿರೋ ಇನ್ನೂ ಕಿವಿಯಲ್ಲಿ ನನಗೆ ಕೇಳ್ತಾನೆ ಇದ್ದಾವೆ. ಅವಳು ಅಂದಿರೋದು 2 ವರ್ಷ ಅಲ್ಲ, 1 ವರ್ಷ ಅಲ್ಲ, 10 ವರ್ಷಗಳಾದ್ರೂ ನನ್ ಮರೆಯೋದಿಲ್ಲ ನೋಡೆ. ಅನ್ಭವಿಸ್ಬೇಕು. ಇನ್ನೂ ಅವಳ ಸೊಸೆ ನನಗೆ ಒಂಟಿಯಾಗಿ ಸಿಗ್ಲಿ, ನಾನ್ ಮಾಡ್ತೀನಿ ನೋಡ್ ಲಕ್ಷ್ಮಿ. ಅವಳಿಗೆ ಹೆಂಗ್ ಸಿನಿಮಾ ತೋರಿಸ್ಬೇಕಂದ್ರೆ ಹಂಗ ಸಿನಿಮಾ ತೋರಿಸ್ತೀನಿ ನೋಡು ಚೆನ್ನಿ. ಅದೇನಾದ್ರೂ ಮಾಡ್ಕೋ ಸರೋಜ, ಆದ್ರೆ ನಿನ್ ಜೀವನಕ್ಕೆ ಏನು ಆಗದಂತೆ ಮಾಡ್ಕೋ ಅಷ್ಟೇ. ಏ ಅಲ್ಲೋಡು, ಚೆನ್ನಜ್ಜಿ ಸೊಸೆ ಸರ್ಸು ಅಲ್ವಾ ಅಲ್ಲಿ ಬರ್ತಾ ಇರೋದು? ಅಯ್ಯೋ ಲಕ್ಷ್ಮಿ, ಅವಳು ಸರ್ಸು ತಂಗಿ ಕಣೆ, ಬಬಿತಾ ಅಂತ. ಅವಳು ಇಲ್ಲೇ ಇಟ್ಕೊಂಡು ಕಾಲೇಜ್ ಹೋಗ್ತಾ ಇದ್ದಾಳೆ. ಇದು ಕೂಡ ಒಂದ್ ರೀತಿನ ಖುಷಿನೇ. ಚೆನ್ನಜ್ಜಿದು ಎಲ್ಲ ನುಣ್ಣಗ್ ಮಾಡ್ತಾ ಇದ್ದಾರೆ ಅಕ್ಕ ತಂಗಿಯರು. ಥೇಟ್ ಸರ್ಸು ತರನೇ ಇದ್ದಾಳಲ್ಲ ಸರೋಜ ಇವಳು. ನಾನ್ ಸರ್ಸು ಏನೋ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಲ ಅನ್ಕೊಂಡೆ ಕಣೆ. ಓ ಬಬಿತಾ, ಕಾಲೇಜಿಗೆ ಹೋಗ್ತಾ ಇದೀಯನಮ್ಮ? ಏನ್ ಮಾಡಿತ್ತು ನಾಷ್ಟಕ್ಕೆ ಇವತ್ತು ನಿಮ್ಮಕ್ಕ? ಹಾ ಆಂಟೀಸ್, ಹೊರಟಿದ್ದೀನಿ ನೋಡಿ ಕಾಲೇಜಿಗೆ. ಹೌದು, ನಾವು ಎಲ್ಲಿಗೆ ಹೋದ್ರೇನು ನಿಮ್ಗೆ ಯಾಕೆ ಹೇಳೇ ಹೋಗ್ಬೇಕಾ? ಪ್ರತಿಯೊಂದು ಊರಲ್ಲೂ ಈ ಆಂಟೀಸ್ ಇದಾರೆ ನೋಡಿ, ಭಾರಿ ತರ್ಲೇನಪ್ಪ. ಇತ್ಲಾಗ ಅಜ್ಜಿಯರ್ ನೋಡಿದ್ರು ಸೇರಲ್ಲ, ಇತ್ತಾಗ ವಯಸ್ಸಿನಲ್ಲಿರೋ ಕಾಲೇಜ್ ಹುಡುಗಿರ್ ನೋಡಿದ್ರು ಸೇರಲ್ಲ. ನೀವ್ ಯಾಕೆ ಹಿಂಗೆ? ಏನಂದೆ ನೀನು? ಆಂಟೀಸಾ? ಯಾಕೆ ನೀನು ಸ್ವೀಟ್ 16 ಅನ್ಕೊಂಡಿದೀಯಾ ಮೋದೇವಿ? 10ನೇ ಕ್ಲಾಸಲ್ಲಿ 10 ಸತಿ ಫೇಲ್ ಆಗಿ ಏನೋ ಕಾಲೇಜ್ ಹೊರಟ್ಬಿಟ್ರೆ ನಾವ್ ಆಂಟೀಸು, ನೀವು ಇನ್ನೂ ಸ್ವೀಟ್ 16 ಹುಡುಗಿರಲ್ವಾ? ಲೇ ಕಂಡಿದೀನಿ ಲೇ ನೀನ್ ಏನು ಅಂತ. ನೀನ್ ನನ್ ಮುಂದೆಲ್ಲ ಬೊಗಳೆ ಬಿಡ್ಬೇಡ. ಆಂಟಿ ಅಂತೆ ಆಂಟಿ, ಯಾವ ಪದ ನನಗೆ ಇಷ್ಟ ಇಲ್ಲ ಅದನ್ನೇ ಪದೇ ಪದೇ ಹೇಳಿ ನನ್ ತಲೆ ತಿನ್ಬೇಡ ನೋಡು. ಏನಮ್ಮ ಬಬಿತಾ, ನಾವ್ ಆಂಟಿ ತರ ಕಾಣಿಸ್ತಿದೀವೇನಮ್ಮ ನಿಂಗೆ? ನೀನ್ ಬಹಳ ಸುಂದರವಾಗಿದೀಯ ಅನ್ಕೋಬೇಡ, ನೀನ್ ನಮ್ಗಿಂತಲೂ ಕಚ್ಚಡವಾಗಿದೀಯ. ನಾವು ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಒಂದೊಂದ್ ಪಾಪ ತಾಯಂದ್ರಾಗಿದ್ದೀವಿ, ಆದ್ರೂ ಕೂಡ ಇಷ್ಟು ಸುಂದರವಾಗಿದ್ದೀವಿ. ಆದ್ರೆ ನಿನ್ ಮುಖ ನೋಡ್ಕೊಳೆ, ಬೆಂಕಿಯಲ್ಲಿ ಎಸ್ದಿರೋ ಗಡಿಗೆ ತರ ಇದೆ ನಿನ್ ಮುಖ. ಎಂದಾದ್ರೂ ಕನ್ನಡಿಲಿ ನೋಡ್ಕೊಂಡಿದೀಯೇನೆ ನಿನ್ ಫೇಸ್ ಅನ್ನ, ನಿನ್ನ ಔಟ್ಕಟ್ಟನ್ನ? ನೀನ್ ನೋಡಕ್ ಹೇಗಿದೀಯ ಅಂತ ಹೇಳ. ನಮ್ಮ ಸರೋಜ ಹೊಲದಲ್ಲಿ ನೇತ್ ಹಾಕಿರ್ತೀವಲ್ಲ ದಿಷ್ಟಿಗೊಂಬೆ, ಆ ರೀತಿ ಇದ್ದಾಳಲ್ವೇನೆ ಇವಳು? <laughs> ಅಯ್ಯೋ ನಂಗಂತೂ ಅದೇ ನೆನಪಾಯ್ತು ಇವಳು ನೋಡಿ. ಅಂತದ್ರಲ್ಲಿ ಇವಳು ಬಂದು ನಮಗೆ ಆಂಟೀಸ್ ಅನ್ನೋದ? ಛೀ, ಇದನ್ನೆಲ್ಲ ಕೇರೇ ಮಾಡ್ಬಾರ್ದು ನೋಡಪ್ಪ ನಾವು. ಸರೋಜ ನೀನ್ ಕಾಮಾಗಿದ್ಬಿಡ್ ಕಣೆ. ಈ ತರ ಎಲ್ಲ ನಾಯಿ ಬೊಗಳ್ತಾ ಇದ್ರೆ ದೇವಲೋಕ ಹಾಳಾಗುತ್ತೇನೆ ಸರೋಜ?
ಸರಿಯಾಗಿ ಹೇಳ್ದೆ ನೋಡ್ ಲಕ್ಷ್ಮಿ. ಇವಳು ಅದು 10th class 10 ಸತಿ ಫೇಲ್ ಆಗಿ ಮೊನ್ನೆ ತಾನೇ ಅವ್ರ ಊರಲ್ಲೆಲ್ಲ ನಗ್ತಾ ಇದಾರಂತ ಇಲ್ಲಿ ಬಂದು ಕಾಲೇಜಿಗೆ ಜಾಯಿನ್ ಆಗಿದೀಯಾ, ನಿನಗೆ ಯಾಕೆ ಇಷ್ಟು ಧಿಮಾಕು? ಅದ್ರಲ್ಲಿ ನನ್ ಮುಂದೆ ಲಕ್ಷ್ಮಿ ನೋಡಿ, ಇಡೀ ಊರ್ ಸಮಾಚಾರ ಎಲ್ಲ ನನ್ ಕಾಲಡಿ ಇರುತ್ತೆ, ಇವಳು ಬಂದು ನನ್ ಮುಂದೆ ಧಿಮಾಕು. ಅಮ್ಮಣ್ಣಿ, ಈ ತರ ಎಲ್ಲ ನನ್ನ ಹತ್ರ ಇಟ್ಕೋಬೇಡ. ಇನ್ನೊಂದ್ಸತಿ ಆಂಟಿ ಶುಂಠಿ ಅಂತ ನನ್ನ ಹತ್ರ ಮಾತಾಡಿದ್ಯೋ ಕಾಲ್ ಮುರಿದು ಒಲೆಯಲ್ಲಿ ಇಡ್ತೀನಿ ನೋಡು, ಹುಷಾರ್. ಏನು 10th class 10 ಸತಿ ಫೇಲ? ಇದನ್ನೆಲ್ಲ ಯಾರು ಹೇಳಿದ್ ನಿಮ್ಗೆ? ನಾನ್ 10th topper ಗೊತ್ತಾ? ಎಲ್ಲೆಲ್ಲೋ ಕಾಲೇಜ್ಗಳೆಲ್ಲ ಬಂದು ಸೀಟ್ ಕೊಡ್ತಾವೆ ಅಂತ ಬಂದಿದ್ರು. ಆದ್ರೆ ನಮ್ಮ ಅಕ್ಕನಿಗೋಸ್ಕರ ಅವಳು ಪಡೋ ಪಾಡನ್ ತಪ್ಸ್ಕೋಸ್ಕರ ನಾನು ಇಲ್ಲಿ ಬಂದು ಜಾಯಿನ್ ಆಗಿದ್ದೀನಿ. ಅಂಥದ್ರಲ್ಲಿ ನನ್ನಂತ ಟಾಪರ್ ಮುಂದೆ ನೀವು ಈ ಜುಜುಬಿ ಆಟಗಳೆಲ್ಲ ಆಡ್ತೀರಾ? ಅದ್ರಲ್ಲೂ ನನಗೆ ವಾರ್ನಿಂಗ್ ಕೊಡ್ತಿದ್ದೀರಾ? ನೋಡಿ, ಇನ್ನೊಂದ್ಸತಿ ಈ ತರ ಎಲ್ಲ ಉಡುಬಿಡಾರಿ ವಿಷಯಗಳೆಲ್ಲ ತಗೊಂಬಂದ್ ನನ್ನ ಹತ್ರ ಹೇಳಿದ್ರು ನಿಮ್ ಕಾಲ್ ಮುರಿದು ಒಲೆಯಲ್ಲ ತಲೆನೇ ಇಟ್ಬಿಡ್ತೀನಿ ಒಲೆಯಲ್ಲಿ, ಹುಷಾರ್. ಅಸಲು ಯಾರು ಹೇಳಿದ್ ನಿಮ್ಗೆ ಈ ತರ ಎಲ್ಲ ರೂಮರ್ಸ್? ಯಾರು ಈ ಹಳ್ಳಿಲಿ ಕೂಡ ಕ್ರಿಯೇಟ್ ಮಾಡ್ತಿದ್ದಾರೆ ಅಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾರು ಹೇಳಿದ್ದು ಹೇಳ್ತೀರಾ ಅಥವಾ ಎರಡು ಬಾರಸ್ಲಾ ಇಬ್ರಿಗೂ? ಏನು ಟಾಪರ? ಲಕ್ಷ್ಮಿ ಕೇಳಿದೆ ನೀವು ಮಾತು. ಇನ್ನೊಂದ್ ಸ್ವಲ್ಪ ಹೀಗೆ ಕೇಳ್ತಾ ಇದ್ರೆ ಫಸ್ಟ್ ರ್ಯಾಂಕ್ ಅಂತಾನೆ ಹೇಳ್ಬಿಡ್ತಾಳೆ ಸ್ಟೇಟ್ಗೆ. ನೋಡಮ್ಮಣ್ಣಿ, ಈ ತರ ಎಲ್ಲ ನಮ್ಮ ಮುಂದೆ ಇಟ್ಕೋಬೇಡ, ಇದೆಲ್ಲ ನಮ್ಮ ಮುಂದೆ ನಡೆಯಲ್ಲ. ಹೌದು, ಅವಾಗಿಂದ ಯಾರು ಹೇಳಿದ್ರು ಯಾರು ಹೇಳಿದ್ರು ಅಂತ ಕೇಳ್ತಾ ಇದೆಯಲ್ಲ, ನಿಮ್ ಮನೆಗೆ ಹೋಗಿ ಕೇಳು ಯಾರು ಹೇಳಿದ್ರು ಅಂತ. ನಿಮ್ ಮನೇಲಿರ್ತಕ್ಕಂಥ ಚೆನ್ನಜ್ಜಿ ನಮ್ ದೋಸ್ತ್ ಗೊತ್ತಾ, ಈ ವಿಷಯ ಎಲ್ಲ ಬೇರೆ ಇನ್ನೇನೇನೋ ಹೇಳಿದಾಳೆ. ನಿಮ್ಮಕ್ಕ ಕೆಲ್ಸನೇ ಮಾಡಲ್ವಂತೆ, ಅದೇನೋ ಪುಲ್ಕ ಮಾಡು ಚಪಾತಿ ಮಾಡು ಅಂತಂದ್ರೆ ಬೆರಣಿ ತರ ತಟ್ತಿದಾಳಂತೆ. ಅದೇನೋ ನಾಟಿ ಕೋಳಿ ಸಾರ್ ಮಾಡಂತಂದ್ರೆ ನನಗೆ ಚಿಕನ್ ನಿಂದು ಪುಕ್ಕ ಸುಲಿಯಕ್ಕೆ ಬರಲ್ಲ ಅಂತಿದಾಳಂತೆ ನಿಮ್ಮಕ್ಕ. ಹೋಗಲೇ, ಫಸ್ಟ್ ಅದನ್ನೆಲ್ಲ ಕೇಳ್ಕೊಂಡು ಆದ್ಮೇಲೆ ನಿನ್ನ ವಿಷಯ ಯಾರು ಹೇಳಿದ್ರು ಅಂತ ತಿಳ್ಕೊ. ನಡಿ ನಡಿ ಫಸ್ಟ್ ಬಾ ಲಕ್ಷ್ಮಿ, ನಮಗೆ ಕೆಲ್ಸ ಇದೆ, ಹೋಗೋಣ. ಏನು ಹಂಗಂದ್ರ ಅಜ್ಜಿ? ನೋ ನೋ ನೋ, ಅವ್ರು ಈ ತರ ಅನ್ನೋಕ್ ಸಾಧ್ಯನೇ ಇಲ್ಲ. ಹೌದಮ್ಮ ಬಬಿತಾ, ಸರೋಜ ಹೇಳೋದೆಲ್ಲ ನಿಜ. ಸರೋಜ, ಇನ್ನೊಂದು ಆಗ್ಬಿಟ್ಟಿಯಲ್ಲೇ ಶರ್ಬತ್ತಿನ ಕಸರತ್ತು? ಹಾ, ಮೊನ್ನೆ ಹಂಗೆ ಹೋಗಿದ್ವಿ. ನಿಮ್ಮಕ್ಕಗೆ ಶರ್ಬತ್ನಲ್ಲಿ ಲಿಂಬೆಹಣ್ಣು ಬೆರೆಸ್ಬೇಕು, ಸಕ್ಕರೆ ಲಿಂಬೆಹಣ್ಣು ಬೆರೆಸ್ಬೇಕು, ಅಥವಾ ನೀರಿನಲ್ಲೇ ಅವೆರಡು ಬೆರೆಸ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅಂಥವಳು ನಿಮ್ಮಕ್ಕ. ಅಂಥವಳು ತಂಗಿ ನೀನು ಟಾಪರ್. <laughs> ನಡಿ ಸರೋಜ, ಇವ್ರ ಹತ್ರ ಇದ್ರೆ ನಾವು ಕೂಡ ಹುಚ್ಚರಾಗ ಹೋಗ್ತೀವಿ. ನಡಿ ನಡಿ. ಚೆನ್ನಜ್ಜಿ ಈ ರೀತಿ ಎಲ್ಲ ಹೇಳ್ತಿದಾರ? ಇವ್ರು ಹೇಳೋದ್ ನಿಜಾನ? ನೋ ನೋ ಅನ್ಕೊಳಕ್ಕೂ ಆಗ್ತಾ ಇಲ್ಲ. ಬೇಡ ಬೇಡ, ಇದೆಲ್ಲ ಬೇಡ, ಮೊದಲು ಹೋಗಿ ಅಕ್ಕ ಹೇಳ್ತೀನಿ. ಎಸ್ ಕರೆಕ್ಟ್, ಅದೇ ಕರೆಕ್ಟ್. ಅಕ್ಕಗೆ ಹೋಗಿ ಹೇಳ್ತೀನಿ ಎಲ್ಲ ಇವ್ರು ಅಂದಿದ್ದೆಲ್ಲ ಹೋಗಿ.
ನೋಡಿದ್ಯಾ ಲಕ್ಷ್ಮಿ, ಈಗ ಅವಳು ಹೋಗ್ತಾಳೆ, ಮನೆಗೆ ಹೋಗಿ ಅವ್ರ ಅಕ್ಕನಿಗೆಲ್ಲ ಹೇಳ್ತಾಳೆ, ಚೆನ್ನಜ್ಜಿಗೆ ತಕಿಡ ತಕಿಡ ತಕಿಡದಿ ತಕಿಡ ತಕಿಡ ತಕಿಡದು ತಕಿಡ ತಕಿಡ ತಕಿಡದಿ ತಕಿಡ ತಕಿಡ ತಕಿಡದಿ. ಏನೇ ನೀನು ಈ ತರ ಪ್ಲಾನ್ ಮಾಡಿದ್ಯಾ? ಒಳ್ಳೆ ಕೆಲ್ಸನೇ ಮಾಡ್ದೆ ಬಿಡು, ಚೆನ್ನಜ್ಜಿಗೆ ಆಗ್ಬೇಕಾಗಿದ್ದೆ. ಹಾ, ಈಗ ನೋಡಪ್ಪ, ಬೆಳಿಗ್ಗೆ ಮಾಡಿದ ನಾಷ್ಟ ಕರೆಕ್ಟು. ಈಗ ಮಧ್ಯಾಹ್ನಕ್ಕೆ ಹೋಗಿ ಊಟದ ವ್ಯವಸ್ಥೆ ಮಾಡೋಣ ನಡಿ, ಈಗ ಹಸುವಾಗ್ತಾ ಇದೆ ನನಗೆ. ಸರಿ ಸರಿ ಸರೋಜ, ನಾನು ಹೋಗ್ತೀನಿ, ಮನೇಲಿ ಅಡಿಗೆ ಮಾಡೋದಿದೆ, ಬರ್ಲಾ ನಾನು? ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಈ ತರ ಹೇಳದೇ ಇದ್ರೆ ಊಟ ಮಾಡಿದ್ದು ಡೈಜೆಸ್ಟ್ ಆಗೋದೇ ಇಲ್ಲ, ಪುನಃ ಹಸು ಆಗೋದೇ ಇಲ್ಲ. ಈ ತರ ಸನ್ನಿವೇಶಗಳು ಇನ್ನೂ ಬೇಕು. ಜೊತೆಗೆ ಚೆನ್ನಜ್ಜಿ ಮನೇಲಿ ತಕಿಟ ತಕಿಟ ಆಯ್ತೋ ಇಲ್ಲೋ ಅಂತ ತಿಳ್ಕೋಬೇಕು ಅಂದ್ರೆ ನೀ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್.